ಬೋಳಿಯಾರ್ ಗ್ರಾಮದ ಅಮ್ಮೆಂಬಳ ಕೋಟೆ ಅಶ್ರಫ್ ಮನೆ ಬಳಿ ಇರುವ ಈ ರಸ್ತೆ ಕಾಂಕ್ರೀಟೀಕರಣದ ಈ ಒಂದು ಶಿಲಾನ್ಯಾಸದ ಕಾರ್ಯಕ್ರಮದಲ್ಲಿ ಗೌರವಾನ್ವಿತ ಗ್ರಾಮ ಪಂಚಾಯತ್ನ ಅಧ್ಯಕ್ಷರಾದ ಅಬ್ದುಲ್ ಶಕೂರ್ ಅವರು, ಉಳ್ಳಾಲ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರಾದ ರಮೇಶ್ ಶೆಟ್ಟಿಯವರು, ಗ್ರಾಮ ಪಂಚಾಯತ್ನ ಸದಸ್ಯರಾದ ಸಮೀರ್ ಅವರು, ಸಿದ್ದಿಕ್ರವರು, ಮತ್ತು ಸೈದಾ ಮೈಮುನಾ ಮತ್ತು ಇಲ್ಲಿ ಸೇರಿದಂಥ ಎಲ್ಲ ಮುಖಂಡರು, ಅಮ್ಮೆಂಬಳದ ಹನೀಫ್ರವರು ಎಲ್ಲರೂ ಕೂಡ ಇಲ್ಲಿ ಇವತ್ತು ಈ ಒಂದು ಶಂಕುಸ್ಥಾಪನೆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಇವತ್ತು ಹಲವಾರು ಸಮಯದಿಂದ ಈ ಒಂದು ರಸ್ತೆಗೆ ಬೇಡಿಕೆ ಇದ್ದಿದ್ದು, ಈ ರಸ್ತೆಯನ್ನು ಇವತ್ತು ನಾವು ಶಂಕುಸ್ಥಾಪನೆಯನ್ನು ನೆರವೇರಿಸುವಂಥ ಒಂದು ಕಾರ್ಯಕ್ರಮ. ಈ ಸಂದರ್ಭದಲ್ಲಿ ಸೇರಿದಂಥ ಎಲ್ಲರಿಗೂ ಕೂಡ ನಾನು ಸ್ವಾಗತವನ್ನು ಕೋರಿಕೊಂಡು ಈ ರಸ್ತೆ ಶಿಲಾನ್ಯಾಸವನ್ನು ನೆರವೇರಿಸಬೇಕಂತೇಳಿ ಕೇಳಿಕೊಳ್ತಾ ಇದ್ದೀನಿ.
ಬೋಳಿಯಾರ್ ಗ್ರಾಮದ ಈ ಅಮ್ಮೆಂಬಳ ಈ ಭಾಗದಲ್ಲಿ ಹಲವಾರು ವರ್ಷದ ಬೇಡಿಕೆಯಿಂದ ಈ ಒಂದು ರಸ್ತೆ ಕಾಮಗಾರಿಗೆ ಇಲ್ಲಿಯ ಭಾಗದ ಜನರ ಬೇಡಿಕೆಯ ಪ್ರಕಾರ ನಮ್ಮ ಶಾಸಕರು ಅದಕ್ಕೆ ಅನುದಾನವನ್ನು ಈಗ ಬಿಡುಗಡೆ ಮಾಡಿ ಕಾಮಗಾರಿಯನ್ನು ಕೈಗೆತ್ತಿಕೊಳ್ಳುವ ಉದ್ದೇಶದಿಂದ ನಾವು ಶಿಲಾನ್ಯಾಸ ಮಾಡ್ತಾ ಇದ್ದೇವೆ. ಅದು ಅಲ್ಲದೆ ಇನ್ನು ಹಲವಾರು ಬೇಡಿಕೆಗಳು ಈ ಗ್ರಾಮಸ್ಥರಲ್ಲಿ ಇದೆ. ಎಲ್ಲವೂ ಕಾಮಗಾರಿಗಳು ಮುಂದಿನ ದಿನಗಳಲ್ಲಿ ಹಂತ ಹಂತವಾಗಿ ನಾನು ಮಾಡ್ತೇನೆ ಅಂತ ಭರವಸೆಯನ್ನು ನಮ್ಮ ಶಾಸಕರು ನಮಗೆ ನೀಡಿದ್ದಾರೆ. ಈಗ ಇನೋಳಿಯಿಂದ ಅಮ್ಮೆಂಬಳ ಕೋಟೆವರೆಗೆ ರಸ್ತೆಯನ್ನು ಅಗಲೀಕರಣ ಮಾಡಬೇಕು ಅನ್ನುವ ಬೇಡಿಕೆಯೂ ನಮ್ಮಲ್ಲಿದೆ. ಅದು ಮುಂದಿನ ದಿನಗಳಲ್ಲಿ ಮಾಡುವಂತಹ ವ್ಯವಸ್ಥೆಯನ್ನು ಮಾಡಿಕೊಡ್ತಾರೆ. ಅದಕ್ಕೆ ಅನುದಾನವನ್ನು ಬಿಡುಗಡೆಗೊಳಿಸ್ತಾರೆ. ಬೋಳಿಯಾರ್ ಗ್ರಾಮದಲ್ಲಿ ಹಲವಾರು ಕಾಮಗಾರಿಗಳಿಗೆ ಈಗ ತಾನೇ ಅನುದಾನವನ್ನು ಬಿಡುಗಡೆಗೊಳಿಸಿ ಕಾಮಗಾರಿಗಳನ್ನು ಗುತ್ತಿಗೆಯನ್ನು ಈಗ ಆಗುತ್ತಾ ಇದೆ. ಮುಂದಿನ ದಿನಗಳಲ್ಲಿ ನಮ್ಮ ಗ್ರಾಮದ ಎಲ್ಲ ಒಳ ರಸ್ತೆಗಳು, ಸಣ್ಣ ಸಣ್ಣ ರಸ್ತೆಗಳಿದೆ, ಆ ರಸ್ತೆಗಳನ್ನು ಎಲ್ಲವೂ ಒಂದೇ ಸಮಯದಲ್ಲಿ ಮಾಡಿ ಅದಕ್ಕೆ ಅನುದಾನವನ್ನು ಬಿಡುಗಡೆ ಮಾಡಿ ನಮಗೆ ನುಡಿದಂತೆ ನಡೆದ ನಮ್ಮ ಆತ್ಮೀಯರು, ನಮ್ಮೆಲ್ಲರ ನಾಯಕರು ಆದಂಥ ಯು ಟಿ ಖಾದರ್ ಸರ್ ಅವರಿಗೆ ನಾವು ಗ್ರಾಮ ಪಂಚಾಯತ್ ಹಾಗೂ ಗ್ರಾಮಸ್ಥರ ಪರವಾಗಿ ಆತ್ಮೀಯವಾದ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇವೆ. ಈ ಕಾರ್ಯ ಈ ಒಂದು ಭಾಗದ ಅಭಿವೃದ್ಧಿ ಕಾರ್ಯವು ಇಲ್ಲ ಇನ್ನೂ ಮುಂದಕ್ಕೆ ಉತ್ತಮ ರೀತಿಯಲ್ಲಿ ಆಗಲಿ ಅಂತ ದೇವರಲ್ಲಿ ಪ್ರಾರ್ಥಿಸಿ ಅವರಿಗೆ ದೀರ್ಘಾಯುಸ್ಸು ಆರೋಗ್ಯ ನೀಡಲಿ ಅಂತ ಹೇಳುತ್ತಾ ನಮ್ಮ ಮಾತನ್ನು ಮುಗಿಸ್ತೇನೆ. ಈಗ ಶಿಲಾನ್ಯಾಸ ಕಾರ್ಯಕ್ರಮವನ್ನು ಮುಂದುವರಿಸ್ತೇವೆ.
ಮಂಗಳೂರು ವಿಧಾನಸಭಾ ಕ್ಷೇತ್ರಕ್ಕೊಳಪಟ್ಟಂಥ ಬೋಳಿಯಾರ್ ಗ್ರಾಮದ ಅಮ್ಮೆಂಬಳ ಕೋಟೆ ಅಶ್ರಫ್ ಮನೆ ಬಳಿ ತನಕ ಈ ಒಂದು ರಸ್ತೆ ಆಗಬೇಕಂತೇಳಿ ಈ ಭಾಗದ ಜನರೆಲ್ಲ ಕೋರಿಕೆ ಇತ್ತು. ಅದೇ ರೀತಿ ಬೇರೆ ಬೇರೆ ಕೋರಿಕೆಗಳು ಕೂಡ ಈ ಭಾಗದ ಜನರದಿತ್ತು. ಆದರೆ ಕಳೆದ ಮೂರು ವರ್ಷಕ್ಕಿಂತ ಮೊದಲು ಈ ಒಂದು ರಸ್ತೆಗೆ ಅನುದಾನವನ್ನು ನಮ್ಮ ಶಾಸಕರು ಇಟ್ಟಿರ್ತಾರೆ. ಇವಾಗ ಅದು ಮಂಜೂರಾತಿಯಾಗಿ ಎಲ್ಲ ಟೆಕ್ನಿಕಲ್ ಪ್ರಾಬ್ಲಮ್ ಎಲ್ಲ ಮುಗಿದು ಮಂಜೂರಾತಿಯಾಗಿ ಕೆಲಸ ಪ್ರಾರಂಭಗೊಳ್ಳಲಿಕ್ಕೆ ಕ್ಷಣಗಣನೆ ಕಾಯ್ತಾ ಇದೆ. ಯಾವುದೇ ಒಂದು ಕಾಮಗಾರಿಗೂ ಹಣ ನಾವು ನಾವು ಅವರ ಹತ್ರ ತಿಳಿಸಿ ಕೇಳಿದಾಗ ಅವರು ಇಡ್ತಾರೆ. ಆದರೆ ಅವರಿಗೆ ಅನುದಾನ ಬಂದು ಅದೆಲ್ಲ ಮಂಜೂರಾತಿಯಾಗಿ ಆಗುವಾಗ ಭಾಳ ಸಮಯ ಹಿಡಿದು ಇವತ್ತಿನ ದಿನ ಅದಕ್ಕೆ ಶುಭ ಕೂಡಿ ಬಂದಿದೆ. ಅದೇ ಈ ಭಾಗಕ್ಕೆ ಕೂಡ, ಈ ಗ್ರಾಮಕ್ಕೆ ಕೂಡ ಸುಮಾರು ಒಂದು ಕೋಟಿ ಮೂವತ್ತು ಲಕ್ಷ ಅನುದಾನವನ್ನು ಮುಖ್ಯಮಂತ್ರಿಗಳ ವಿಶೇಷ ಅನುದಾನದಲ್ಲಿ ಎಲ್ಲ ಗ್ರಾಮಗಳಿಗೆ ಕೂಡ ಒಂದು ಕೋಟಿ ಒಂದೂವರೆ ಕೋಟಿ ತನಕ ಇಟ್ಟಿದ್ದಾರೆ. ಅದರಲ್ಲಿ ಕೂಡ ನಮ್ಮ ಗ್ರಾಮಕ್ಕೆ ಕೂಡ ಒಂದೂವರೆ ಕೋಟಿ ರೂಪಾಯಿ ಅನುದಾನವನ್ನು ಇಟ್ಟಿದ್ದಾರೆ. ಅದರಲ್ಲಿ ಇದು ಅದರ ಮುಂದಿನ ಕೆಲಸ. ಅದರ ನಂತರ ಈ ಭಾಗದಲ್ಲಿ ಅನೇಕ ಕೆಲಸ ಕಾರ್ಯಗಳು ಕೂಡ ಈ ಈ ಒಂದು ಏಪ್ರಿಲ್ ಲಾಸ್ಟ್ ಮೊದಲು ಆಗಲಿಕ್ಕೆ ಇದೆ. ಆದ್ದರಿಂದ ಇದನ್ನು ಕೂಡ ನೀವು ಅವರು ಬ್ಯಾರಿನ ಅವರು ಬರು ಬರುವವರಿದ್ದರು, ಆದರೆ ಅವರಿಗೆ ತುರ್ತಾಗಿ ಬ್ಯಾರಿನಲ್ಲಿ ಒಂದು ಕಾರ್ಯಕ್ರಮ ಇದ್ದ ಕಾರಣ ಅಲ್ಲಿಗೆ ಹೋಗಿದ್ದರು. ನೀವು ಅದನ್ನು ಕೂಡಲೇ ಮುಗಿಸಿ, ಗುದ್ದಲಿ ಪೂಜೆಯನ್ನು ಮುಡಿ ಮುಗಿಸಿ ಕೆಲಸ ಕೂಡಲೇ ಆಗಲಿ. ಆದಷ್ಟು ಉದ್ಘಾಟನೆಗೆ ನಾನೆಲ್ಲ ಈ ಗ್ರಾಮದ ಎಲ್ಲ ಕೆಲಸಗಳ ಉದ್ಘಾಟನೆಗೆ ನಾನು ಬರ್ತೇನೆ ಅಂತ ಹೇಳಿಕೊಂಡು ಮಾತನ್ನು ಕೊಟ್ಟಿದ್ದಾರೆ. ಅದೇ ಪ್ರಕಾರ ಈ ಈ ಒಂದು ಈ ಜಾಗಕ್ಕೆ ಪರಿಸರಕ್ಕೆ ಅನುದಾನವನ್ನು ಮಂಜೂರುಗೊಳಿಸಿದ್ದಕ್ಕಾಗಿ ಎಲ್ಲ ನಾಗರಿಕರ ಪರವಾಗಿ ನಮ್ಮ ಸಭಾಧ್ಯಕ್ಷರಾದಂಥ ಯು ಟಿ ಖಾದರ್ಗೆ ಹೃತ್ಪೂರ್ವಕ ಅಭಿನಂದನೆ ಸಲ್ಲಿಸಿ ಈ ಗುದ್ದಲಿ ಪೂಜೆಯನ್ನು ನೆರವೇರಿಸಿದ್ದೇವೆ.